Aunty, aunty.
ವಾ, ಯಾರವ? ಯಾರು ನೀನು?
ಅಯ್ಯೋ ಅಜ್ಜಿ, ನಾನು ಅಮ್ಮು.
ಯಾರು ಗೊತ್ತಾಗ್ಲಿವಲ್ಲ. ಓ, ಈ ಚಿಕ್ಕರಂಗಕ್ಕನ ಮೊಮ್ಮಗಳಲ್ವ ನೀನು? ಮಾದುಲಮ್ಮ ಮೊಮ್ಮಗಳು ತಾನೇ? ತಾಯಮ್ಮ ಅಲ್ವಾ ನಿಮ್ಮವ್ವ? ಊರಿಗೆ ಬರ್ತಿರ್ತೀಯ ಅವಾಗವಾಗ, ಅವಳು ತಾನೇ ನೀನು?
ಅಜ್ಜಿ ಹೌದು, ಕರೆಕ್ಟಾಗಿ ಹೇಳಿದ್ರಿ. ಅವ್ರ ಮಮ್ಮ ಅವ್ರ ಮ ತಾಯಮ್ಮ ಅವ್ರ ಮಗಳು ನಾನು.
ಓ ಸರಿ ಸರಿ ಕಣವ. ಚೆನ್ನಾಗಿದೆ ಪುಟ್ಟಿ. ಯಾವಾಗ ಬಂದೆ ಊರಿಂದ? ನಿಮ್ಮ ಅಜ್ಜಿನೂ ಬಂದದ? ನಿಮ್ಮ ಅಜ್ಜಿ ಇರ್ಲಿಲ್ಲ ಅಲ್ಲೇ ಒಂದು ಮೂರ್ನಾಲ್ಕು ದಿವಸದಿಂದ ನಿಮ್ಮ ಊರಿಗೇನೋ ಬಂದಿದ್ಲೇನೋ ಅಲ್ವಾ? ಯಾವಾಗ ಬಂದ್ರಿ?
ಅಜ್ಜಿ, ನಾವು ಊರಿಂದ ಬೆಳಗ್ಗೆ ಬಂದು. ನಂಗೂ ಕಾಲೇಜ್ ರಜೆ ಇತ್ತಲ್ಲ, ಅದಕ್ಕೆ ಅಜ್ಜಿ ಜೊತೆ ಕರ್ಕ ಬಂತು.
ಇನ್ನೂ ಹೋಯ್ತು ಓದ್ತಾ ಇದೆಯಾ? ಮುಗ್ದಿಲ್ವ ಓದೋದು?
ಅಜ್ಜಿ ಮುಗ್ದೋಗೈತೆ, ಇನ್ನು ನೆಕ್ಸ್ಟ್ ಓದಕ್ಕೆ ಆ, ನೋಡ್ತಾ ಇದ್ದೀನಿ.
ಏನೋ ಕಳವೆ, ಓದಿ ಒಳ್ಳೆ ಬುದ್ಧಿವಂತೆ ಆಗು ನೀನಾರವ. ನಿಮ್ಮ ಅಣ್ಣ ಮಾಡ್ಕೊಂಡಂಗೆ ನೀನು ಮಾಡ್ಕೊಬೇಡ ಕಣವೆ. ಅಯ್ಯೋ, ಬೇಜಾರು ಮಾಡ್ಕೊಬೇಡ ಈಗ ಅಂತಿದ್ದೀನಿ ಅಂತ. ನೀನು ಓದಿ ಚೆನ್ನಾಗಿ ಇದು ಮಾಡ್ಕೋವೆ. ಅಯ್ಯೋ, ನಿಮ್ಮ ಅಣ್ಣ ಮಾಡ್ಕೊಳಲ್ಲ, ನಿಮ್ಮ ಅಣ್ಣ ಅವನೇ ಅಲ್ವೇ?
ಹ್ಞೂ, ನಮ್ಮ ಅಣ್ಣನೇ. ಅದೇ ಗೀತಾ ಅವ್ರ್- ಆ, ನಮ್ಮ ಅತ್ತಿಗೆ.
ಓ, ಆ ಮನೆಯಾಳಿ ಹುಟ್ಟು ಮನೆಯಾಳಿ ಅವಳು. ನಿಮ್ಮ ಮನೆ ಹಾಳು ಮಾಡ್ಕೊಬಿಟ್ಲು ಬಿಡು, ಹಾಳು ಮಾಡ್ಬಿಟ್ಲು. ಏನೋ ಕಣವೆ, ನಮ್ಗೆ ಹಾಕ್ಬೇಕು ಏನೋ. ನೀನಾರವ ಚೆನ್ನಾಗಿ ಓದ್ಕೊಂಡು ನಿಮ್ಮ ಅಪ್ಪ ಅವನ್ನ ಚೆನ್ನಾಗಿ ನೋಡ್ಕೊ, ಆಯ್ತಾ?
ಸರಿ ಅಜ್ಜಿ, ಆಯ್ತು.
ಸರಿ. ಅಯ್ಯೋ, ಬಂದಿದ್ದೆ ಯಾಕೆ ಅಂತ ಕೇಳದೆ ಮರ್ತೆ ಕಣವೆ. ಬಾ ಒಳಿಕೆ ಬಾವಾ.
ಪರವಾಗಿಲ್ಲ ಅಜ್ಜಿ, ಪರವಾಗಿಲ್ಲ, ಇಲ್ಲ ನಿಂತ್ಕೋತೀನಿ. ಅದು ಏನಿಲ್ಲ, ನಮ್ಮ ಅಜ್ಜಿ ಆ, ಇದು ಮ್,
ಅಯ್ಯೋ, ಅದ್ಯಾಕೆ ನಾಚಿಕತಿ ಕೇಳೋದು ಏನು ಅಂತ? ಇವಾಗ ಊರಿಂದ ಬಂದಿದ್ರೆ ಏನಾರು ಬೇಕಂತ, ಆ, ಏನಾರು ಬೇಕಾದ್ರೆ ಕೇಳು ಅಂತ ಹೇಳ- ಹೇಳಿದ್ದೆ ಅವತ್ತೆಯೇ. ನಾವು ಹಂಗೇನಿಲ್ಲ ಕಣವೆ, ಏನೇ ಕೊಡೋದು ತಿನ್ನೋದು ಉಣ್ಣೋದು ಎಲ್ಲವೇ ನಾವು ಒಬ್ರ ಮನೆಯಿಂದ ಒಬ್ರಿಗೆ ತಗೊಂಡು ಹೋಗ್ತೀವಿ. ನಾವು ಹಂಗೆಲ್ಲ ಏನಿಲ್ಲ, ನಾಚಿಕ ಬಿಡ. ಅದೇನು ಹೇಳ್ಕಳ್ಸಿ ನಿಮ್ಮ ಅಜ್ಜಿ ಹೇಳು.
ಅದು ಅಜ್ಜಿ ಏನಿಲ್ಲ, ಆ, ಸಾಂಬಾರ್ ಏನ್ ಮಾಡಿದ್ದೀರಾ ಅಂತ ಕೇಳು ಅಂತ ಹೇಳ್ತು. ತಾತಂಗೆ ಶುಗರ್ ಐತಲ್ಲ, ಆ, ನಾವು ಅನ್ನ ಮಾಡಿದ್ದು, ಅನ್ನನು ಚಿತ್ರಾನ್ನ ಮಾಡಿದ್ವಿ. ಅದಕ್ಕೆ ತಾತ ತಿನ್ನಲ್ಲ ಅಂತ ಇದ್ ಮಾ ಬೈತಾ ಇತ್ತು. ಅದಕ್ಕೆ ಸ್ವಲ್ಪ ಸ್ವಲ್ಪ ಸಾಂಬಾರ್ ಇಸ್ಕೊಬಾ ಅವ್ರ ಮನೇಲಿ ಅಂತ ಕಳಿಸ್ತೀನಿ ಮನೆ ತೋರಿಸ್ಬಿಟ್ಟು.
ಅಷ್ಟೇಯಾ? ಅದಕ್ಕೆ ಯಾಕೆ ಈ ಪಟ್ಟಿ ನಾಚಿಕೊಂಡು ಮಾತಾಡ್ತೀಯವ? ಅಯ್ಯೋ, ಸಾರ್ತಾನೆ ಈಗ ತಾನೇ ಮಸಪ್ ಮಾಡ್ತಾಳೆ ನನ್ನ ಸೊಸೆ. ಕೊಡ್ತಾಳೆ ಇರವ, ಕೊಟ್ಟು ಕಳಿಸ್ತೀನಿ. ಇವ ಒಂದು ಲೋಟ ಸಾಕಾಗುತ್ತೆ, ಒಂಚೂರು ಕೊಟ್ಟು ಕಳಿಸ್ತೀನಿ, ಬಾ ಒಳಿಕೆ.
ಅಯ್ಯೋ ಪರವಾಗಿಲ್ಲ ಅಜ್ಜಿ, ಇಲ್ಲೇ ನಿಂತ್ಕೋತೀನಿ ಬಿಡಿ. ಆ, ಪರವಾಗಿಲ್ಲ, ಆ, ಒಳಗಡೆ ನೆಟ್ ಸಿಗಲ್ಲ, ಇಲ್ಲೇ ಫೋನ್ ನೋಡ್ತಾ ಇರ್ತೀನಿ.
ಆ, ಏನೋ ಮಾಡವ, ಆಯಿತು. ಹ್ಞೂ ಸರಿ, ಸಿತ್ಲಿಗೆ ಹೋಗ್ಬಿಟ್ಟು ಅದೇನೋ ಕೊತ್ತಂಬರಿ ಸೊಪ್ಪು ಬೇಕಂತ ಕಿತ್ಕೊಬತ್ತೀನಿ. ನಡಿ ಒಳಕ್ಕೆ.
ಹಲೋ ಗಣೇಶ್, ಎಲ್ಲಿದ್ಯಾ? ನಿಮ್ಮ ಮನೆ ಹತ್ರ ಬಂದೆ ನಾನು. ಆ, ನೀನ್ ನೋಡಿದ್ರೆ ಎಲ್ಲೂ ಕಾಣಿಸ್ತಾನೆ ಇಲ್ಲ. ನೋಡು, ನಿಮ್ಮ ಮನೆವರೆಗೂ ಬಂದಿದ್ದೀನಿ ನಮ್ಮ ಊರಿಂದ. ನೀನ್ ಮಾತಾಡಕ್ ಬರ್ಬೇಕು ತಾನೇ?
ಹಾಯ್, ಚೆನ್ನಾಗಿದ್ದೀರಾ? ನೋಡಿ, ನಾನು ಊರಲ್ಲಿದ್ದಾಗ ಫೋನ್ ಮಾಡಿ ಬನ್ನಿ ಬನ್ನಿ ಅಂತ ಇದ್ರಿ. ಇವಾಗ ನೋಡಿ ನಿಮ್ಮ ಮನೆ ಹತ್ರನೇ ಬಂದಿದ್ದೀನಿ.
ಹಾಯ್ ಅಮ್ಮು, ಚೆನ್ನಾಗಿದ್ಯಾ? ನಿನ್ನ ನೋಡಿ ಎಷ್ಟು ದಿನ ಆಯಿತು. ಕಾಲೇಜ್ ಬಿಟ್ಟ ಮೇಲಂತೂ ನಿನ್ನ ನೋಡೇ ಇಲ್ಲ. ಇವಾಗಾದರೂ ಸದ್ಯ ಬಂದಿದೆಯಲ್ಲ. ಏನು ಅಪರೂಪ, ಬೆಳಗ್ಗೆ ತಾನೇ ಬೆಳಗ್ಗೆನೇ ಬಂದಿದ್ದೆ ಮನೆ ಹತ್ರ. ಏನು ಸಮಾಚಾರ?
ಯಾಕೆಂದ್ರೆ ನಿಮ್ಮನ್ನ ನೋಡಕ್ಕೆ ಬಂದಿದ್ದು ಗಣೇಶ್.
ಓ, ಎಲ್ಲ ಸುಳ್ಳು.
ಎಂತದೂ ಇಲ್ಲ ನೋಡಿ, ನಾನು ಹೇಳಿದ್ರೆ ನೀವು ಏನು ನಂಬೋದೇ ಇಲ್ಲ.
ಹೋಗ್ಲಿ ಬಿಡು. ಇನ್ನೇನು ಸಮಾಚಾರ? ನೀನು ನೋಡಿದ್ರೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ ಇಷ್ಟು ದಿನ. ನೀನು ಎಲ್ಲರೂ ಹೊರಗೆ ಬಂದರೂ ಬರ್ತಾ ಇರಲಿಲ್ಲ. ಹೆಂಗೋ ನಮ್ಮ ಮನೆ ಹತ್ರನೇ ಬಂದಿದ್ಯಾ, ಬಾ ಒಳಗೆ.
ಅಯ್ಯೋ ಪರವಾಗಿಲ್ಲ. ಏಯ್, ಲೇ ಗಣೇಶ, ಅಲ್ಲ ನಿಂಗೆ ಆಗಿಂದ ಕರಿತಾ ಇರೋದು ನಿನ್ ಕಿವಿ ಕಿವುಡಾಗೋಗದೆ? ಮುಡ್ಡ ಮಗ್ನ ಆಗಿಂದ ಕರಿತಿದ್ದೀನಿ, ಮಾತಾಡಕ್ಕೆ ದೊಡ್ಡರಾಗವ ನಿಂಗೆ. ಯಾ ಯಾರು ಇವಳು? ಇವಳ ಹತ್ರ ನಲ್ಕಿರ್ಕೊಂಡು ಮಾತಾಡ್ಕೊಂಡು ನಿಂತಿದ್ದಲ್ಲ ನೀನು? ಆ
ಏನಮ್ಮ ಕೇಳಿಸ್ಲಿಲ್ಲ, ಏನಾಯಿತು?
ಸೇರ್ಸೋದ್ಕಡೆ ಲೋಪ ನನ್ ಮಗನ ನಿಂಗೆ. ಏ ಯಾರು ಅವಳು? ಏ ಯಾವ ಹುಡುಗಿ ಇದು? ಯಾ ಯಾರ ಮನೆದಿದು? ಹಿಂಗ್ ಅಲ್ಕಿರ್ಕೊಂಡು ಮಾತಾಡ್ಕೊಂಡು ನಿಂತಿದ್ದಲ್ಲ ಮನೆ ಮುಂದ್ಗಡೆ. ನಿಂಗೆ ಮಾನ ಮರ್ಯಾದೆ ಏನೂ ಇಲ್ವಾ? ಲೋಪ ನನ್ ಮಗನ, ಹೇಳೋರ್ ಕೇಳೋರು ಯಾರು ಇಲ್ಲ ನಿಂಗೆ. ಇವಳ ಹತ್ರ ನೀ ಆ ಬಾಗ್ಲು ಬ- ಸಾಯಂಕಾಲ ನಂಗೆ ಫೋನಾಗ ಮಾತಾಡ್ಕೊಂಡು ಅದೇನೋ ಫೋನಾಗ ಮೆಸೇಜ್ ಮಾಡ್ಕೊಂಡು ಕೂತ್ಕೊಂತಿದ್ದಲ್ಲ ಇವಳ ಹತ್ರನೇ. ಆ ಏಯ್, ನಿಂಗೆ ಮಾನ ಮರ್ಯಾದಿಲ್ವಾ? ಮಂತಕ್ ಬಂದಿದ್ದಿಲ್ಲ ನೀನು ಮಾನ್ಗೆಟೋಳೆ. ಯಾರ ಮನೆ ಹೇಳೆ? ಯಾರ ಮನೆ ನಿಂದು? ಯವ್ವ ಯವ್ವ, ಏನು ಆ, ಮೈ ಮೇಲೆ ಹತ್ರ ಬಟ್ಟೆ ನೋಡು, ಬಟ್ಟೆಯ ನೆಟ್ಟಗ್ ಬಟ್ಟೆ ಹಾಕೊಳಕ್ಕೂ ಬರಲ್ಲ ನಿಂಗೆ. ಥೂ, ನಾಚಿಕೆ ಬೇಕು. ಅಲ್ಲೇ ನಮ್ಮ ಅಂತಕ್ ಬಂದು ನನ್ನ ಮಗುನ ಹತ್ರ ಮಾತಾಡಕ್ಕೆ ಎಷ್ಟು ಧೈರ್ಯ ನಿಂಗೆ, ಎಷ್ಟು ಧೈರ್ಯ ಅಂತ. ಯವ್ವ ಯವ್ವ ಯವ್ವ, ಕಾಲ ಕೆಟ್ಟೋಯ್ತು. ಥೂ. ಆಂಟಿ, ಏನ್ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ? ಹಾ, ಅಲ್ಲ ನಾನೇನ್ ಮಾಡ್ದೆ ಅಂತ ಹಿಂಗ್ ಮಾತಾಡ್ತಾ ಇದ್ದೀರಾ? ಇವರು ಗಣೇಶ್ ನಂಗೆ ಗೊತ್ತು, ಅದಕ್ಕೆ ಮಾತಾಡ್ತಾ ಇದ್ದೆ. ಇವರು ನಮ್ಮ ಕಾಲೇಜಲ್ಲಿ ಸೀನಿಯರ್ ಆಗಿದ್ರು, ಹಂಗಾಗಿ ಮಾತಾಡ್ತಾ ಇದ್ದೆ. ನಾನೇ ನಿಮ್ಮ ಮನೆಗೆ ಬೇಕಂತ ಬಂದಿಲ್ಲ. ಆ, ಇಲ್ಲೊಂದು ಅಜ್ಜಿ ಇದ್ದಾರಲ್ಲ, ಅವ್ರು ನಮ್ಮ ನಮ್ಮ ಅಜ್ಜಿ ಗೊತ್ತಿರೋರು, ಹಂಗಾಗಿ ಬ- ಏನೋ ಇಸ್ಕೊಬ ಅಂತ ಕಳ್ಸಿದ್ರು, ಬಂದೆ. ಅದಕ್ಕೆ ಈ ತರ ಎಲ್ಲ ಮಾತಾಡ್ತಿದ್ದೀರಾ? ನಾನು ಯಾವ ತರ ಆದ್ರೂ ಬಟ್ಟೆ ಹಾಕೋತೀನಿ, ನಿಮ್ಗೇನಾಗ್ಬೇಕು? ಯವ್ವ ಯವ್ವ, ದೊಡ್ಡವರು ಚಿಕ್ಕವರುನೆಲ್ಲ ಹೆಂಗ ಬಾಯಿ ಮಾಡ್ತೀನಿ ನೀನು? ಓದ್ ಮನೆಯ ಚೆನ್ನಾಗಿ ಉದ್ಧಾರ ಮಾಡ್ತೀನಿ ನೀನು. ಥೂ, ಬಾಯ್ ನೋಡು, ಬಾಯ್ ಹೆಂಗ್ ಆಡ್ತದ ನೀನು. ಅಲ್ಲೇ ನೆಟ್ಟು ಬಟ್ಟೆನೇ ಹಾಕೊಂಡಿಲ್ಲ ಅಂತದ್ರಲ್ಲಿ ಬಂದ್ಬಿಟ್ಟು ನಾನ್ ನಾನ್ ಬಟ್ಟೆ ಬಗ್ಗೆ ಮಾತಾಡ್ಬೇಡ ಅಂತ ನನಗೆ ಬೈತಾ ಇದ್ದೀನಿ ನೀನು. ನಮ್ಮ ಅಂತಕ್ ಬಂದು ನಮ್ಮ ನನಗೆ ರೋಪಡಷ್ಟು ಎಷ್ಟೇ ಧೈರ್ಯ ನಿಂಗೆ? ಆ ಯವ್ವ ಯವ್ವ, ನೀನ್ ಏನ್ ಬುದ್ಧಿ ಕಲ್ಸೋರ ಕಾಣೆ ನಿಂಗೆ, ಸರಿಯಾದ ಬುದ್ಧಿ ಕಲ್ಸೋರೆ. ಲೇ, ಮುಚ್ಕೊಂಡು ಒಳಗ್ ನಡಿದ ನೀನು. ಹೊಲ್ಕಿರ್ಕೊಂಡ್ ಮಾತಾಡ್ಕೊಂಡು ನಿಂತಾನೆ ಇವಳು ಯಾವಳ ಹತ್ರನ, ಇವಳ ಹತ್ರ, ಈ ಬಿತ್ರಿ ಹತ್ರ.
ಅಮ್ಮ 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 ಸುಮ್ಮನಿರಮ್ಮ, ಅದು ಏನಮ್ಮ ಹಂಗಾಡ್ತಾ ಒಳ್ಳೆ ನೀನು? ಏ ಅಲ್ಲ, ಮನೆಗೆ ಬಂದ ಹತ್ರ ಹಿಂಗಮ್ಮ ಮಾತಾಡೋದು? ಅವರು ನನ್ನ ನನ್ನ ಜೂನಿಯರ್ ಕಣಮ್ಮ, ಕಾಲೇಜಲ್ಲಿ ನಂಗೆ ಗೊತ್ತಿರೋ ಹುಡುಗಿ, ಅದಕ್ಕೆ ಮಾತಾಡ್ಸ್ತಾ ಇದ್ದು. ಅದ್ರಲ್ಲಿ ಏನಮ್ಮ ಐತೆ? ಈ ಸ್ವಲ್ಪ ಜಾಸ್ತಿ ಆಯಿತು ಕಣಮ್ಮ ನಿಂದು. ನಾನು ನೋಡ್ತಾನೆ ಇದ್ದೀನಿ, ಅದು ಏನು ಹಂಗಾಡ್ತೀಯ?
ಅಲ್ಲ, ಏನದು ಗಿ- ಜಗಳ ಗಲಾಟೆ? ಆ ಏನು ಅದೇ ಏನಾಯ್ತು?
ಇಲ್ಲ ಕಣ್ರತೆ, ನನ್ನ ಮಗುನ ಮುದ್ದು ಮಾಡಿ ಮುದ್ದು ಮಾಡಿ ಮುದ್ದು ಮಾಡಿ ಆದಿ ಆದಿ ತಪ್ಪಿಸ್ಬಿಟ್ಟಿದ್ದೀರ ನೀವು. ಹ್ಞೂ, ನನ್ನ ಮಗುನ ನಿಮ್ಮ ಹತ್ರ ಬಿಡ್ಲೇಬಾರ್ದಾಗಿತ್ತು. ನಾನು ನನ್ನ ಗಂಡ ಬೇರೆ ಮನೆ ಮಾಡ್ಕೊಂಡು ಹೆಂಗೋ ಹೋಯ್ತಿದ್ದೋ, ಏನು ಒಂದೇ ಮನೆಗಿರ್ಬೇಕು ಒಂದೇ ಮನೆಗಿರ್ಬೇಕು ಅಂತ ಇರ್ಸ್ಕೊಂಡು ನನ್ನ ಮಗನ ಬುದ್ಧಿ ಕೆ ನನ್ನ ಮಗನ ತಲೆನೇ ಕೆಡ್ಸ್ಬಿಟ್ಟಿದ್ದೀರ ಎಲ್ಲರೂ ಸೇರ್ಕೊಂಡು. ನೋಡತೆ ನೋಡಿ, ಅವಳು ಯಾವಳ ಬಂದವಳು ಇವಳು ಬಿತ್ರಿ, ಇವಳ ಹತ್ರ ಮಾತಾಡ್ಕೊಂಡು ಅಲ್ಕಿರ್ಕೊಂಡು ನಿಂತವನೆ ಮುಂಡೆ ಮಗ.
ಅಜ್ಜಿ ಅಜ್ಜಿ ಇಲ್ಲ ಕಣಜ್ಜಿ, ಈ ಹುಡುಗಿ ನಂಗೆ ಗೊತ್ತಿರೋದೇ, ಒಂದೇ ಕಾಲೇಜು ನಾವು ಇಬ್ರು, ಅದಕ್ಕೆ ಏನು ಇಲ್ಲಿ ಅಂತ ಮಾತಾಡ್ಸ್ತಾ ಇದ್ದು ಅಷ್ಟೇ. ಅದಕ್ಕೆ ಅಮ್ಮ ಹಿಂಗೆಲ್ಲ ಆಡ್ತೈತೆ ನೋಡಜ್ಜಿ.
ಇಲ್ಲ ಬಾಯ, ಅವ್ನು ಯಾವನು ಕಂಡೈತೀನಿ. ಹಾ, ಅಲ್ಲೇ ಅಲ್ಕಿರ್ಕೊಂಡು ಏನು ಊಟ ಮಾಡ್ದೆ ತಿಂಡಿ ಮಾಡ್ದೆ ಅಂತ ಹೆಂಗ್ ಮಾತಾಡ್ತಿದ್ದೆ ಗೊತ್ತೇನ ಗೊತ್ತೇನತೆ? ಇಂಥ ಬುದ್ಧಿ ಕಲ್ತಾನಲ್ಲ ಇವನು. ಇವಳು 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 ಯಾವಳ ಬಿತ್ರಿ ಬಂದವಳೆ ಅಂತ.
ಏಯ್ ಇರದ, ನ್ಯಾಲ್ಗೆ ಬಿಗಿಡ್ದು ಮಾತಾಡ್ ನೀನು. ಏನಂಗೆ ಮಾತಾಡ್ತಾ ನೀನು? ಏನಂಗೆ ಮಾತಾಡ್ತಾರದಂತೆ? ಈ ಹುಡುಗಿ ಯಾರು ಗೊತ್ತಾ? ಚಿಕ್ಕರಂಗಕ್ಕುನೆ ಮೊಮ್ಮಗಳು. ಪಾಪ ಏನೋ ಮಾತಾಕ್ ಬಂದೈತೆ ಅಪ್ರೂಪಕ್ಕೆ. ಹಿಂಗೆಲ್ಲ ಮಾತಾಡ್ತಿಲ್ಲ ನೀನು, ನಿಂಗೆ ನಾಚಿಕೆ ಆಗಿಲ್ವ ನಿನಗೆ? ಏನು ಕ ಮಾತಾಡ್ದವ್ರ ಜೊತೆಗೆಲ್ಲ ಹಂಗೆ ಹಂಗೆ ಸಂಬಂಧ ಕಟ್ತಿಲ್ಲ ನೀನು, ನಿಂಗೇನು ಜ್ಞಾನ ಇಲ್ವಾ? ಥೂ ಮಾನ್ಗೆಟೋಳೆ.
ಯಾರಾದ್ರೆ ನಂಗೇನು ಯಾರಾದ್ರೆ ನಂಗೇನು ಅಂತ ಒಳ್ಳೆ ಬುದ್ಧಿ ಕಲಿಬೇಕು ಹೆಣ್ಮಕ್ಳು. ತಗ್ಗಿ ಬಗ್ಗಿನ ಎಡಿಯೋದ್ ಕಲಿಬೇಕು. ಏನ್ ಕಣ್ಕಂಡು ಐಕ್ಳ ಜೊತೆಗೆ ಎಲ್ಲ ಅಲ್ಕಿಸ್ಕೊಂಡು ಮಾತಾಡ್ಕೊಂಡು ನಿಂತ್ಕೋತಾರೆ. ಆ, ಏನ್ ಜ್ಞಾನ ಇಲ್ವಾ ಇವಳಿಗೆ ತಾನೇ? ನನ್ನ ಮಗ ಮಾತಾಡ್ಸ್ತಾ ಹಂಗಂತ ಮಾತಾಡ್ಕೊಂಡು ನಿಂತ್ಕೊಂಬಿಟ್ಲಾ? ಆ, ಏನ್ ನೀವು ಹೇಳಿ ಸರಿ ಇದು?
ಏಯ್ ಬಾಯ ಮುಚ್ಕೊಂಡು ನೀನು, ಯಾರನ್ನ ನೋಡಿದ್ರೆ ಮಕ್ಕೋಗ್ದಾರು ಕ್ಯಾಕುರ್ಸಿ ಮಾನ್ಗೆಟೋಳು. ಅಲ್ಲ ಕಣೆ, ನಿಂಗೇನು ಯಾವ ಕಾಲದಲ್ಲಿ ನೀನು? ಯಾವ ಕಾಲದಲ್ಲಿ ಅಂತ ಏನು ತಲೆ ಬಗ್ಸ್ಕೊಂಡು ನಡೀಕೆ? ಏನೇನು ತ ನಮ್ಮ ತಮ್ಮನ ತಾತನ ತಾತನ ಕಾಲನ ಕೆಟ್ಟೋಯ್ತೆ? ಒಳ್ಳೆ ತಲೆ ಕೆಟ್ಟೋಳಾರ್ದಂಗೆ ಆಗ್ತಿಲ್ಲ ನೀನು. ಏನೋ ಕಾಲೇಜಲ್ಲಿ ಗೊತ್ತಿರೋರು ಮಾತಾಡ್ಸ್ಕೊಂಡರಪ್ಪ, ಹಂಗಂತ ಹಿಂಗ ಮಾತಾಡೋದು ನೀನು. ಥೂ, ಮನೆಗೆ ಬಂದ್ರ ಹತ್ರ ಹಿಂಗೆಲ್ಲ ಆಡ್ಬೇಡ ನೀನು. ಅದಕ್ಕೆ ನಮಗೆ ಅಕ್ಕಪಕ್ಕದ ಮನ್ಗೋರ ಮನ್ಗಳ ಜೊತೆಗೆಲ್ಲ ಜಗಳ.
ಏ, ಏನ್ ನೀವು ಮೂರನೇರ್ ಮುಂದೆ ನಿಮ್ಮ ಮನೆಯವ್ರನ್ನೇ ಹಿಂಗ್ ಬೈಯಕ್ಕೆ ನಿಮ್ಗೇನು ಅನ್ಸಕ್ಕಿಲ್ವಾ? ಎಷ್ಟಾದ್ರೂ ನಾವ್ ನಿಮ್ ಸೊಸೆ, ಅವಳೇನ್ ನಿಮ್ಗೇನ್ ಸಂಬಂಧಿಕ್ಲ? ಇನ್ನೊಂದ ಮತ್ತೊಂದೇ. ಆ ಹುಡ್ಗಿ ವಹಿಸ್ಕೊಂಡು ಬತ್ತಿದ್ದೀರಲ್ಲ ನೀವು, ಆ ಹುಡ್ಗಿ ಮುಂದ್ಗಡೆ ನನ್ನ ಬೈತೀರ ನೀವು? ನಾನು ಎಲ್ಲಾರ ಮುಂದೆ ಚಿಕ್ಕೋಳಾಗ್ಬೇಕಾ? ಆ, ಏನತ್ತೆ ಏನ್ ನೀವು ಮಾತಾಡೋದು ಅಂತ? ನೋಡಿ, ನಾನು ಇಷ್ಟಿನ ತನಕ ಸಹಿಸ್ಕೊಂಡಿದ್ದೀನಿ, ಇನ್ನು ಮೇಲೂ ಎಲ್ಲ ಸಹಿಸ್ಕೊಳಕ್ಕಾಗಲ್ಲ ನನ್ನ ಕೈಲಿ. ಹಾ ಅಜ್ಜಿ, ನಾನಿನ್ನು ಹೋಗ್ತೀನಿ.
ಅಯ್ಯೋ ನಿಂತ್ಕೊಳವ ನಿಂತ್ಕೊ. ಅಯ್ಯೋ ಬಾ ಬಾರವ ಇಲ್ಲಿ, ಏನೋ ತಪ್ಪಾಗೋಯ್ತು ಬಾರವ.
ಪರವಾಗಿಲ್ಲ ಬಿಡಿ ಅಜ್ಜಿ, ನಾನು ಹೋಗ್ತೀನಿ. ಹೋದ್ರ ತಲೆ ಅದ್ಯಾಕಂಗೆ ಹಿಂದಿಂದ ಹೋಗಿ ಕರೆಯೋದ್ ನೀವು? ಏನ್ ಸುಮ್ಮನಿರಕ್ಕಾಗಲ್ವಾ? ಏನು ಅವಳೇನು ಅವಳಿಂದ ಇಲ್ಲಿ ಉಳ್ದೋಗ್ತದೆ ಅಂತ ಕರಿತಿದ್ದೀರಾ? ಆ, ಮಾನ್ಗೆ ಟೆನ್ಷನ.
ಏಯ್ ಏಯ್ ಮುಚ್ಚೆ ಬಾಯ ಮುಚ್ಚೆ. ನೀ ಯಾರಾನ ಕೇಳಿಸ್ಕೊಂಡು ನಾಲ್ಕು ಜನ ಮಕ್ಕುಗ್ದಾರು ನೀನು ಆಡ ಮಾತುಗಳಿಗೆ. ಯಾರಾನ ಹೆಣ್ಮಕ್ಳು ಮಾತಾಡ್ಕೊಂಡ್ರೆ ಹಿಂಗೆ ಆಡ್ತಿಲ್ಲ ನೀನು. ಏನಿನ್ ಮಗನ್ ತಿಪ್ಪರು ಸುಂದ್ರನ ಹಾಂ ಎಳ್ಕೊಂಡು ಕೊಡ್ ಕುದ್ಕೊಂಡು ಹೊಂಟೋತಾರೆ. ಥೂ, ಹಿಂಗೆಲ್ಲ ಆಡ್ಬೇಡ ನೀನು, ಹಿಂಗೆಲ್ಲ ಆಡ್ಬೇಡ ನೀನು.
ಏನಮ್ಮ ನೀನು ಮನೆಗೆ ಬಂದಿರತ್ರ ಹಿಂಗಾಡ್ತೆ ಒಳ್ಳೆ ನೀನು? ಏ, ನಂಗಂತೂ ಬೇಜಾರಾಗುತ್ತಪ್ಪ. ಅಲ್ಲೇ ಪಾಪ ಅವಳು ಏನು ಮಾಡಿದ್ಲು, ನಮ್ಮ ಕ್ಲಾಸ್ಮೇಟು ನಮ್ಗೆ ಗೊತ್ತಿರೋರು ಅಂತ ಹೇಳಿದ್ರು, ಹಂಗೆ ಆಡ್ತಿಲ್ಲಮ್ಮ ನೀನು. ಏ ಬಿಡು ಬಿಡು.
ನಿಂತ್ಕೊಳ್ಳಲ್ಲಿ ಏನ್ಲ ಅಂದೆ ನಾನು? ಏನಂದೆ ಅಂದ್ಬಾರ್ದಂತೆ? ಏನೋ ನನ್ನ ಮಗ ಒಳ್ಳೆ ದಾರಿಲಿ ಹೋಗ್ಲಿ ಅಂತ ಹೇಳಿದ್ರೆ ಅದು ತಪ್ಪಾಗೋಯ್ತಾ? ಅಯ್ಯೋ ಬಿಡಪ್ಪ. ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.